ಎಸ್, ಈಗ ಮತ್ತೊಂದಷ್ಟು ವಿಚಾರಗಳನ್ನ ನಾವು ಫೋಕಸ್ ಮಾಡ್ತಾ ಹೋಗೋಣ ಸರ್. ಈಗ ಈ ಒಂದು ಬೋರ್ವೆಲ್ ರೀಚಾರ್ಜ್ ಅನ್ನೋದು ಯಾವ ಒಂದು ಕಾಲಘಟ್ಟದಲ್ಲಿ ಮಾಡಬೇಕು? ಅಂದರೆ ಬೇಸಿಗೆ ಕಾಲದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು, ಅಥವಾ ಮಳೆಗಾಲದಲ್ಲಿ ಮಾಡಬೇಕಾ, ಚಳಿಗಾಲದಲ್ಲಿ, ಯಾವ ಕಾಲದಲ್ಲಿ ಮಾಡಿದ್ರೆ ಒಂದು ಅನುಕೂಲ ಅಂತ ಸರ್?
ಓಕೆ, ತುಂಬ ಒಳ್ಳೆಯ ಪ್ರಶ್ನೆ. ಈಗ ನಾವು ರೈನ್ ವಾಟರ್ ಅಂದರೆ ಮಳೆ ನೀರನ್ನು ಮರುಪೂರ್ಣ ಮಾಡೋಕ್ಕೆ ಹೋಗ್ತಾ ಇರೋದು. ಹಾಗಾಗಿ ಮಳೆಗಾಲ ಪ್ರಾರಂಭ ಆಗೋದಕ್ಕಿಂತ ಮುಂಚಿತವಾಗಿಯೇ ಏಪ್ರಿಲ್, ಮೇ, ಜೂನಲ್ಲಿ, ಮೇನಲ್ಲಿ ನಮ್ಮಲ್ಲಿ ನೋಡಿ ಸಾಧಾರಣವಾಗಿ ಮಳೆ ಪ್ರಾರಂಭ ಆಗೋದು ಮೇಯಿಂದ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ವರೆಗೂ ಮಳೆಗಳು ಬರ್ತಾ ಇರ್ತದೆ.
ಹಾಂ
ಇಲ್ಲಿ ನಮಗೆ ಲೆಕ್ಕಕ್ಕೆ ಮಾತ್ರ 650 ಮಿಲಿಮೀಟ್ರ್ ಮಳೆ ಬರುತ್ತೆ. ರೈನಿ ಡೇಸ್ ಅಂತ ನಾವು ನೋಡಿದ್ರೆ ನಮಗೆ ಅಮ್ಮಮ್ಮ ಅಂದರೆ ಮಳೆ ದಿನಗಳು ಅಂತ ನೋಡಿದ್ರೆ ಒಂದು 8ರಿಂದ 10 ಅಥವಾ 15 ದಿನಗಳು ಮಳೆ ಬರುತ್ತೆ. ಹಾಗಾಗಿ ನಾವು ಮಳೆಗಾಲ ಪ್ರಾರಂಭ ಆಗೋಕ್ಕೆ ಮುಂಚಿತವಾಗಿಯೇ ಕೂಡ ಈ ಒಂದು ಬೋರ್ವೆಲ್ ರೀಚಾರ್ಜನ್ನು ನಾವು ಮಾಡಿ ಇಟ್ಕೊಂಡಿದ್ದೀವಿ ಅಂದರೆ ಫಸ್ಟು ಮಳೆಯಿಂದಲೂ ಕೂಡ ನಾವು ನೀರನ್ನು ಇಂಗಿಸುವಂಥ ಕೆಲಸವನ್ನು ಮಾಡ್ಬೋದು. ಓಕೆನಾ?
ಹ್ಞೂ
ಹಾಗಾಗಿ ನಾವು ಪ್ರಾರಂಭವಾಗಿ ಮಳೆಗಾಲ ಶುರುವಾಗೋದಕ್ಕಿಂತ ಮುಂಚಿತವಾಗಿಯೇ ಈ ಬೋರ್ವೆಲ್ ರೀಚಾರ್ಜನ್ನು ಮಾಡಬೇಕಾಗುತ್ತೆ.
ಅಂದರೆ ಮಳೆಗಾಲದಲ್ಲಿ ಮಾಡಿದ್ರೆ ಒಂದು ಅನುಕೂಲ, ಯಾಕಂದರೆ ಎಷ್ಟು ನೀರಿನ ಪ್ರಮಾಣ ಎಷ್ಟಾಗ್ಬೋದು ಸರ್. ಈಗ ಇನ್ನೊಂದು ಸರ್, ಮುಖ್ಯವಾಗಿ ಈ ಒಂದು ನಾವು ಈ ಒಂದು ಏನು ಜಲ ಮರುಪೂರಣ ಮಾಡಿದಂಥ ಸಂದರ್ಭದಲ್ಲಿ ಕೆಲವೊಂದು ಬೋರ್ವೆಲ್ ಅಂದರೆ ಈಗ ನಾನು ಮಾಡ್ತೀನಿ, ನನ್ನೊಂದು ಬೋರ್ವೆಲ್ ಇದೆ, ನಾನು ಈ ಒಂದು ಬೋರ್ವೆಲ್ ರೀಚಾರ್ಜ್ ಮಾಡ್ತೀನಿ, ಬಟ್ ಒಂದು ಖಾಲಿ ಗ್ಯಾಪ್ ಅಂತ ಬರ್ತವೆ.
ಹ್ಞೂ
ಕೆಲವೊಂದು ಬೋರ್ ಫೇಲ್ ಆದಾಗ ಖಾಲಿ ಗ್ಯಾಪ್ ಅಂತ ಬರ್ತವೆ.
ಹ್ಞೂ
ಖಾಲಿ ಗ್ಯಾಪಿಂದ ಒಂದು ಕಡೆ ನೀರು ಹರಿದೋಗ್ಬಿಡುತ್ತೆ ಸರ್. ನಾವು ಎಷ್ಟೇ ಜಲ ಮರುಪೂರಣ ಮಾಡಿದ್ರೂ ಕೂಡ ನಮ್ಮ ಬೋರ್ವೆಲ್ಗೆ ಅದು ಅನುಕೂಲ ಆಗ್ತಾ ಇಲ್ಲ.
ಹ್ಞೂ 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 ಹ್ಞೂ
ಹೀಗಾಗಿ ನಾವು ಯಾಕೆ ಮಾಡಬೇಕು ಜಲ ಮರುಪೂರಣನ, ಯಾಕೆ ಮಾಡಬೇಕು ಬೋರ್ವೆಲ್ ರೀಚಾರ್ಜ್ನ?
ಹ್ಞೂ ಹ್ಞೂ
ಇದು ಒಂದಷ್ಟು ಸಮಸ್ಯೆ ಅಲ್ವಾ ಸರ್?
ಹೌದೌದು, ತುಂಬ ಒಳ್ಳೆ ಪ್ರಶ್ನೆ. ಈಗ ತಾವು ಹೇಳಿದ್ದು ವಾಸ್ತವ. ಇವಾಗ ಏನಾಗುತ್ತೆ ಅಂತಂದರೆ, ನಾವು ಭೂಮಿ ಮೇಲೇನಿದೆ ಅಂತ ನಮಗೆ ಗೊತ್ತು, ಕೆರೆಯಲ್ಲಿ ಎಷ್ಟು ದಿವಸ ನೀರು ನಿಂತ್ಕೊಳ್ಳುತ್ತೆ, ಎಷ್ಟು ಹಳ್ಳ ಹರಿಯುತ್ತೆ ಅಂತ ನಮಗೆ ಗೊತ್ತಾಗುತ್ತೆ.
ಹೌದು
ಆದರೆ ಭೂಮಿಲಿರ್ತಕ್ಕಂಥ ನೀರಿನ ಪಾತ್ರೆಗಳು, ನಾವು ಅಕ್ವಫರ್ಸ್ ಅಂತ ನಾವೇನು ಮಾತಾಡ್ತೀವಿ ಅಂದರೆ ಶಿಲಾ ಪದರಗಳು ಏನಿರುತ್ತೆ, ಬಂಡೆಯಿಂದ ಬಂಡೆಗೆ ಏನು ಗ್ಯಾಪ್ ಇರುತ್ತೆ, ಅದು ಚಿಕ್ಕದಾಗಿದ್ದರೆ ಅದರ ಪ್ರದೇಶ ಉದಾಹರಣೆಗೆ ಒಂದು 10 ಎಕರೆನೋ ಅಥವಾ ಒಂದು 20 ಎಕರೆ ಈ ಥರ ಒಂದು ಪ್ರದೇಶ ಕಡಿಮೆ ಇದ್ದರೆ ನಾವು ಅಲ್ಲಿ ಮರುಪೂರ್ಣ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಆ ನೀರನ್ನು ಆ ಸರೌಂಡಿಂಗ್ ಇರೋವಂಥ ಅಕ್ಕಪಕ್ಕ ಬೋರ್ವೆಲ್ಗಳಲ್ಲಿ ಕೂಡ ನೀರು ಬರುತ್ತೆ, ಗೊತ್ತಾಯ್ತಾ?
ಹೌದು ಹೌದು.
ಅದೇ ಪ್ರದೇಶ ಭಾಳ ವಿಸ್ತಾರವಾಗಿದ್ದು ಜಾಸ್ತಿ ಇದ್ದು ಒಂದೊಂದು ಸರಿ 2-3 ಹಳ್ಳಿನೂ ಸೇರಿ ಒಂದೇ ಪಾತ್ರೆ, ಒಂದು ನೀರಿನ ಪಾತ್ರೆ ತಳಭಾಗದಲ್ಲಿ ಇರುತ್ತೆ.
ಅಂದರೆ ಭೂಮಿ ತಳಭಾಗದಲ್ಲಿ
ಅಂಥ ಸಂದರ್ಭದಲ್ಲಿ ನಾವಿಲ್ಲಿ ರೀಚಾರ್ಜ್ ಮಾಡ್ತೀವಿ, ಇನ್ನೆಲ್ಲೋ ಅರ್ಧ ಕಿಲೋಮೀಟ್ರ್ ಬಿಟ್ಟು 1 ಕಿಲೋಮೀಟ್ರ್ ಬಿಟ್ಟು ಅಲ್ಲಿಗೆ ಹೋಗ್ತಾ ಇರುತ್ತೆ, ಗೊತ್ತಾಯ್ತಾ?
ಅಲ್ಲಿ ನೀರು ಶೇಖರಣೆ ಆಗ್ತಾ ಇರ್ತೈತೆ. ಹಾಂ ಹಾಂ
ನೋಡಿ, ಕೆಲವು ಸಂದರ್ಭದಲ್ಲಿ ಎಷ್ಟೋ ಕೆರೆಗಳಲ್ಲಿ ನೀರು ತುಂಬ ಇರುತ್ತೆ, ಆದರೂ ಕೆರೆ ಹಿಂದ್ಗಡೆ ಇರೋಂಥ ಬೋರ್ವೆಲ್ಲಲ್ಲಿ ನೀರು ಕಡಿಮೆ ಬರ್ತಾ ಇರುತ್ತೆ.
ಹೌದು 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 ಹೌದು. ಸಾಕಷ್ಟು ವಿಚಾರಗಳು ಹಾಗೆ ಆಗುತ್ತೆ ಸರ್.
ಹಾಂ
ಈಗ ನಮ್ಮೂರ ಪಕ್ಕದಲ್ಲೇ ಸಾಕಷ್ಟು ನಾವು ನೋಡ್ತಾ ಹೋಗ್ಬೋದು ಸರ್.
ಹ್ಞೂ
ಬಹುತೇಕ ರೈತರಿಗೂ ಕೂಡ ಈ ಥರದೊಂದು ಸಮಸ್ಯೆಗಳಿರ್ತವೆ. ಈಗ ಅವ್ರ ಜಮೀನು ಪಕ್ಕದಲ್ಲೇ ಒಂದು ಹಳ್ಳ ಹರಿತಾ ಇರ್ತೈತೆ, ಅಂದ್ರೆ ಮಳೆಗಾಲದ ಸಂದರ್ಭದಲ್ಲಿ ಹಳ್ಳ ಹರಿತೈತೆ, ಈ ನಮ್ಮ ಜಮೀನಲ್ಲಿ ಹಳ್ಳ ಹರಿತಾ ಐತೆ, ಇಲ್ಲಿ ನೀರು ಸಿಗ್ಬೋದು ಅಂತೇಳಿ ಅಲ್ಲಿ ಬೋರ್ವೆಲ್ನ ಕೊರೆಸ್ತಾರೆ, ಬಟ್ ಅಲ್ಲಿ ನೀರೇ ಸಿಗಲ್ಲ.
ಹ್ಞೂ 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 ಹೌದು.
ಅಥವಾ ಒಂದು ಹಳ್ಳದ ಪಕ್ಕದಲ್ಲಿ ನೀರು ಬೋರ್ ಕೊರೆಸ್ತಾರೆ, ಅಲ್ಲೂ ನೀರು ಸಿಗಲ್ಲ.
ಹ್ಞೂ ಹ್ಞೂ
ಈ ಥರದೊಂದಷ್ಟು ಕಾರಣಗಳು ನಾವು ನೋಡ್ಬೋದು ಸರ್.
ಅದಕ್ಕೆ ನಾನು ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ದಯವಿಟ್ಟು ನೀವು ಒಂದು ಬೋರ್ವೆಲ್ ಕೊರ್ಸೋಕೆ ಮುಂಚಿತವಾಗಲಿ ಅಥವಾ ಒಂದು ಬೋರ್ವೆಲ್ನ ಜಲ ಮರುಪೂರ್ಣ ಮಾಡುವಂಥ ಒಂದು ಚಟುವಟಿಕೆ ಕೈಗೊಳ್ಳೋಕೆ ಮುಂಚಿತವಾಗಿ ಆಗಲಿ, ಮತ್ತು ಇನ್ನೊಂದು, ನಾವು ಎಲ್ಲೇ ಹಳ್ಳಿಗಳ ಕಡೆ ಹೋದಾಗ ಜನ ಫಸ್ಟು ತೋರಿಸ್ತಾರೆ, ಸರ್ ಇಲ್ಲೊಂದು ಚೆಕ್ ಡ್ಯಾಮ್ ಮಾಡಿ ಸರ್, ನಮ್ಮ ಬೋರ್ವೆಲ್ಲಿಗೆ ಸೇಫ್ ಆಗುತ್ತೆ, ಇಲ್ಲೊಂದು ಇದನ್ನು ಮಾಡಿ ಸರ್ ನಮ್ಮ ಬೋರ್ವೆಲ್ ಅಂದರೆ ಅವ್ರಿಗೆ ಏನು ಅನಿಸುತ್ತೆ, ಹಳ್ಳದ ಅಲ್ಲಿ ನಿಲ್ಸಿದ್ರೆ ಅಲ್ಲಿ ಬಂದ್ಬಿಡುತ್ತೆ ಅಂತ.
ಹೌದು
ದಯವಿಟ್ಟು ಅದಲ್ಲ, ನಾವು ಫಸ್ಟು ಅಲ್ಲಿನ ಪ್ರದೇಶದ ಒಂದು ವೈಜ್ಞಾನಿಕತೆ ಏನಿದೆ ಅಂತ ತಿಳ್ಕೊಬೇಕಾಗತ್ತೆ. ಅಲ್ಲಿ ಆ ಒಂದು ಭೂಗರ್ಭಶಾಸ್ತ್ರ ಏನು ಹೇಳುತ್ತೆ, ಶಿಲಾಶಾಸ್ತ್ರ ಏನು ಹೇಳುತ್ತೆ, ಅದನ್ನು ನಾವು ತಿಳ್ಕೊಂಡು, ಅದಕ್ಕೆ ನಾನು ಆ್ಯಪ್ ಅಂತ ಹೇಳ್ತಾ ಇರೋದು, ಕ್ಲಾಟ್ ಆ್ಯಪ್. ಅದು ಯೂಸರ್ ಫ್ರೆಂಡ್ಲಿ ಇದೆ, ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಅದನ್ನು ನಾವು ಇನ್ಸ್ಟಾಲ್ ಮಾಡಿಕೊಂಡು ಆನ್ ಮಾಡಿದ್ರೆ ನಾವು ಎಲ್ಲಿ ನಿಂತಿದ್ದೀವಿ, ಯಾವ ಝೋನಲ್ಲಿ ನಿಂತಿದ್ದೀವಿ ಅನ್ನೋದು ನಮಗೆ ಸಂಪೂರ್ಣವಾಗಿ ತೋರಿಸುತ್ತೆ. ಗೊತ್ತಾಯ್ತಾ? ನಾವು ಹಸಿರು ವಲಯದಲ್ಲಿ ನಿಂತ್ಕೊಂಡಿದ್ದು ಅಥವಾ ಹಳದಿ ವಲಯದಲ್ಲಿ ನಿಂತ್ಕೊಂಡಿದ್ದು ನಾವು ಹೆಚ್ಚು ನೀರಿಂಗಿಸುವಂಥ ಕಾಮಗಾರಿಗಳು, ಉದಾಹರಣೆಗೆ ನಾನು ಹೇಳಿದ್ನಲ್ಲ, ಹಳ್ಳ ಕೊಳ್ಳಗಳಲ್ಲಿ ಚೆಕ್ ಡ್ಯಾಮ್ ಮಾಡೋದಿರ್ಬೋದು, ಅಥವಾ ಬೋಲ್ಡರ್ ಚೆಕ್ಸ್ ಮಾಡೋದಿರ್ಬೋದು, ಗಲ್ಲಿ ಪ್ಲೆಕ್ಸ್ ಮಾಡೋದಿರ್ಬೋದು, ಅಥವಾ ರೈತರ ಜಮೀನಲ್ಲಿ ಬದುಗಳು ಮಾಡೋದ್ರ, ಮರ ಗಿಡಗಳನ್ನು ಬೆಳೆಸೋದ್ರಿಂದಲೂ ಕೂಡ ನಾವು ಹೆಚ್ಚು ನೀರನ್ನು ಸ್ವಾಭಾವಿಕವಾಗಿ ಇಂಗಿಸುವಂಥ ಕೆಲಸಗಳನ್ನು ಮಾಡ್ಬೋದು. ಅದೇ ಒಂದೊಂದು ಸರಿ ರೆಡ್ ಕಲರ್ ಇರೋವಂಥ ಪ್ರದೇಶದಲ್ಲಿ, ರೆಡ್ ಝೋನ್, ಕೆಂಪು ವಲಯದಲ್ಲಿ ಏನಾದರೂ ಬೋರ್ವೆಲ್ ಇದ್ದು ಅಲ್ಲಿ ನಾವೇನಾದರೂ ಜಲಪರಿಪೂರ್ಣ ಮಾಡೋಕ್ಕೆ ಹೋಗ್ತೀವಿ ಅಂತಂದರೆ ಅದು ನಮಗೆ ಆ ಒಂದು ಚಟುವಟಿಕೆ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಸಿಗಲ್ಲ. ಯಾಕಂದರೆ ರೆಡ್ ಝೋನ್ ಅಂದರೆ ಈಗ ಅಲ್ಲಿ ನೀರು ಶೇಖರಣೆ ಆಗುತ್ತೆ, ಮೇಲ್ಮೈ ನೀರು ನಿಂತ್ಕೊಳ್ಳೋದು ಆವಿಯಾಗುತ್ತೆ, ಹಿಂಗಲ್ಲ. ಯಾಕಂದರೆ ಅದರ ಒಂದು ಬಂಡೆಗಳು ಭಾಳ ಆಳದಲ್ಲಿರುತ್ತೆ, ಭಾಳ ಆಳದಲ್ಲಿರುತ್ತೆ.
ಹೌದು,
ಅಂಥ ಸಂದರ್ಭದಲ್ಲಿ ನಾವು ಬೋರ್ವೆಲ್ ರೀಚಾರ್ಜ್ ಮಾಡಿದ್ರೂ ಕೂಡ ಪ್ರಯೋಜನ ಇರಲ್ಲ.
ಕರೆಕ್ಟ್.
ನಾನು ಆದಷ್ಟು ಬೋರ್ವೆಲ್ ಏನೋ ಆ್ಯಕ್ಟಿವಿಟಿ ಇದೆ ಹೇಳಿದ್ದಾರೆ ಬೋರ್ವೆಲ್ ರೀಚಾರ್ಜ್ ಮಾಡ್ಕೊಳ್ಳೋಣ ಅಂತ ಎಲ್ಲರೂ ಮಾಡೋದಲ್ಲ. ಫಸ್ಟು ಫಿಸಿಬಿಲಿಟಿ ಚೆಕ್ ಮಾಡಬೇಕು. ನಮ್ಮ ಅಂದರೆ ಈ ಒಂದು ನಮ್ಮ ಬೋರ್ವೆಲ್ಗೆ ವೈಜ್ಞಾನಿಕವಾಗಿ ಮಾಡಲಿಕ್ಕೆ ಸಾಧ್ಯ ಇದೆಯಾ?
ಸಾಧ್ಯನಾ?
ಮತ್ತು ಎಷ್ಟೋ ಬೋರ್ವೆಲ್ಗಳನ್ನು ನಾನು ನೋಡಿದ್ದೀನಿ, ಹಳ್ಳದ ಗಡ್ಡೆಯಲ್ಲೇ ಹಾಕ್ಸೋದು, ಹಳ್ಳದೊಳಗಡೆನೇ ಹಾಕ್ಸೋದು, ಕೆರೆ ಇವನ್ ಎಷ್ಟೋ ಕೆರೆಗಳು ಬಂದಾಗ, ಕೆರೆಗಳು ನೀರು ಬಂದಾಗ ಬೋರ್ವೆಲ್ಲೇ ಮುಚ್ಚೋಗಿರುತ್ತೆ, ಅಂಥ ಒಂದು ಕೂಡ ಇರುತ್ತೆ.
ಕೆರೆ ಒಳಗೆ ಹಾಕ್ಸೋದು. ಹೌದು ಹೌದು
ದಯವಿಟ್ಟು ನಮ್ಮ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ತಾವು ನಮ್ಮ ಇವತ್ತು ಇಡೀ ಇವತ್ತು ವ್ಯವಸಾಯ ನಿಂತಿರೋದು ಬೋರ್ವೆಲ್ ಮೇಲೆ. ಇದೊಂದು ಕೈ ಕೊಟ್ಟಿದೆ ಅಂತಂದರೆ ನಮ್ಮ ಇಡೀ ವ್ಯವಸಾಯ, ನಮ್ಮ ಬದುಕು, ನಮ್ಮ ಜೀವನ ಅದು ಅಸ್ಥಿರ ಆಗುತ್ತೆ. ಹಾಗಾಗಿ ತಾವು ಬೋರ್ವೆಲ್ ಹಾಕ್ಸೋ ಮುಂಚಿತವಾಗಿರ್ಬೋದು ಅಥವಾ ಬೋರ್ವೆಲ್ ಹಾಕ್ಸಿದ ಮೇಲೂ ಕೂಡ ಅದಕ್ಕೆ ಸೋರ್ಸನ್ನು, ಅದನ್ನು ಅದಕ್ಕೆ ಸಂಪನ್ಮೂಲವನ್ನು ಮತ್ತೆ ಕ್ರೋಢೀಕರಿಸೋ ಹಂತ ಕಡೆ ನಾವೆಲ್ಲರೂ ಕೂಡ ಜವಾಬ್ದಾರಿಯುತರಾಗಬೇಕು.
ಹೌದು
ಹಾಗಾಗಿ ದಯವಿಟ್ಟು ಎಲ್ಲರೂ ನಾನು ಏನಂದರೆ ನಿಮ್ಮ ಸ್ಥಳದ ಒಂದು ವೈಜ್ಞಾನಿಕತೆಯನ್ನು ತಿಳ್ಕೊಂಡು ಆ ಒಂದು ಬೋರ್ವೆಲ್ಲನ್ನು ಎಲ್ಲಿ ಹಾಕಿಸ್ಬೇಕು, ಯಾವ ಪದ ಎಲ್ಲಿ ಹಾಕಿಸ್ಬೇಕು, ಮತ್ತು ಜಲನ ಮರುಪೂರ್ಣ ಮಾಡಬೇಕು ಅಂದರೂ ಅದಕ್ಕೆ ಸೂಕ್ತವಾದಂಥ ಕಾಲುವೆಗಳಿದ್ದಾವ, ಅಥವಾ ನೀರಿನ ಹರಿವು ಇದೆಯಾ ಅನ್ನೋದನ್ನು ನೋಡ್ಕೊಳ್ಳಿ. ಮತ್ತು ಏನು ವೈಜ್ಞಾನಿಕವಾಗಿ ತಾಂತ್ರಿಕ ಅಧಿಕಾರಿಗಳು ಹೇಳ್ತಾರೋ ಆ ಪ್ರಕಾರ ಅದನ್ನು ಅನುಷ್ಠಾನ ಮಾಡಿ. ಅನುಷ್ಠಾನ ಮಾಡಿದ್ರೆ ನಮಗೆ ಈ ಒಂದು ಬೋರ್ವೆಲ್ಲಲ್ಲಿ ನೀರು ಅಂತಕ್ಕಂಥದ್ದು ಸುಸ್ಥಿರವಾಗಿ ಬರುತ್ತೆ. ನಮ್ಮ ಬೆಳೆಗಳಿಗೂ ಕೂಡ ನಮಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ.
ಸರ್, ಈಗ ನಾನು ಆಗಲೇ ಹೇಳ್ದಂಗೆ ಖಾಲಿ ಗ್ಯಾಪಲ್ಲಿ ಹೊರಟೋಗ್ಬಿಡುತ್ತೆ.
ಹ್ಞೂ
ಒಂದಷ್ಟು ಸಣ್ಣ ಪ್ರದೇಶಗಳಲ್ಲಿ ಅಂದರೆ ಶೇಖರಣೆ ಆಗುತ್ತೆ. ದೊಡ್ಡ ಪ್ರದೇಶದಲ್ಲಿದ್ದಂಥ ಸಂದರ್ಭದಲ್ಲಿ ಈಗ ಯಾವುದೋ ಒಂದು ಅಲ್ಲಿ ಕೆಳಗಡೆ ಅಂದರೆ ಭೂ ಪ್ರದೇಶದ ಒಳಗಡೆ ಒಂದು ಅದು ನಿಲ್ಲೋದೇ ಇಲ್ಲ, ನೀರು ಬೇರೆ ಕಡೆ ಸಂಗ್ರಹ ಆಗ್ತಾ ಇರ್ತೈತೆ.
ಹ್ಞೂ
ಇಂಥ ಸಂದರ್ಭದಲ್ಲಿ ಒಬ್ಬ ರೈತ ಮಾಡಿದ್ರೆ ಜಲ ಏನು ಈ ಥರ ಬೋರ್ವೆಲ್ ರೀಚಾರ್ಜ್ ಒಬ್ಬ ರೈತ ಮಾಡಿದ್ರೆ ಅದು ಸಾಧ್ಯ ಆಗಲ್ವಲ್ಲ ಸರ್? ಅದು ಯಾರಿಗೂ ಉಪಯೋಗ ಆಗಲ್ವಾ ಅನ್ನೋದೊಂದು.
ಹ್ಞೂ ಹೌದೌದು, ಖಂಡಿತ ತುಂಬ ಒಳ್ಳೆಯ ಪ್ರಶ್ನೆ. ಇದು ಸಮುದಾಯದ ಮಟ್ಟದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇದೊಂದು ಜವಾಬ್ದಾರಿ ಅನ್ನೋದು ಆಗಬೇಕು. ಇವಾಗ ಯಾರೋ ಒಬ್ಬರು ಮಾಡೋದ್ರಿಂದ ಈ ಒಂದು ಪ್ರಯತ್ನ ಅಥವಾ ಈ ಒಂದು ಪ್ರದೇಶದಲ್ಲಿ ಎಲ್ಲರೂ ಬೋರ್ವೆಲ್ಲು ನೀರನ್ನು ತರಿಸ್ಲಿಕ್ಕಾಗಲ್ಲ. ಹಾಗಾಗಿ ಸಾಮೂಹಿಕವಾಗಿ ಪ್ರತಿಯೊಬ್ಬರು ಕೂಡ ಈ ಥರ ಒಂದು ಎಲ್ಲರೂ ಕೂಡ ಬೋರ್ವೆಲ್ ರೀಚಾರ್ಜನ್ನು ಮಾಡಿಕೊಂಡ್ರೆ ಎಲ್ರಿಗೂ ಕೂಡ ಇವತ್ತು ಜಮೀನಾಗಲಿ ಅಥವಾ ಈ ಒಂದು ಬೋರ್ವೆಲ್ ನಾವು ಇವತ್ತು ಮಕ್ಕಳಿಗೆ ನಾವು ಆಸ್ತಿಗಳನ್ನು, ಭೂಮಿಗಳನ್ನು ಅಥವಾ ಬಿಟ್ಟೋಗೋ ಆ ಸಂದರ್ಭದಲ್ಲಿ ನಾವು ಅದು ಉತ್ಪತ್ತಿಯನ್ನು, ಅದು ಉತ್ಪಾದಕತೆಯನ್ನು ಕೊಡುವಂಥ ಸ್ಥಿತಿಲಿ ಬಿಟ್ಟೋಗ್ಬೇಕು. ಬರಡು ಭೂಮಿಗಳನ್ನು, ಬತ್ತಿರೋ ಬೋರ್ವೆಲ್ಗಳನ್ನ ಬಿಟ್ಟೋದ್ರೆ ಅವರು ನಮ್ಮನ್ನೇ ಬೈಕೋತಾರೆ, ಏನಪ್ಪ ನಮ್ಮಪ್ಪ ಎಲ್ಲ ಹಾಳು ಮಾಡಿಬಿಟ್ಟು ನಮಗೆ ಇವತ್ತು ಈ ಥರ ಕೊಟ್ಟೋದ್ರು ಅಂತ. ಹಂಗಾಗಿ ನಾವು ಅವ್ರಿಗೆ ಈ ಒಂದು ವಾಪಸ್ ನಾವು ಮಕ್ಕಳು, ಇದು ಭೂಮಿ ಅಥವಾ ನೀರು ಇವೆಲ್ಲ ಏನಿದೆ ಅಂದರೆ ನಾವು ಮಕ್ಕಳಿಂದ ಪಡೆದಿರ್ತಕ್ಕಂಥ ಸಾಲ, ಅದು ಮುತ್ತಾತರಿಂದ ಬಂದಿರೋ ಬಳುವಳಿ ಅಲ್ಲ, ಮಕ್ಕಳಿಂದ ಪಡೆದಿರ್ತಕ್ಕಂಥ ಸಾಲ. ಆ ಸಾಲವನ್ನು ಬಡ್ಡಿ ಸಮೇತ, ಅಂದರೆ ಬಡ್ಡಿ ಸಮೇತ ಅಂದರೆ ಇನ್ನೂ ಚೆನ್ನಾಗಿ ಉತ್ಪಾದಕತೆ ಬರೋ ಹಂಗೆ, ಇನ್ನೂ ಹೆಚ್ಚು ನೀರು ಬರೋ ಹಂಗೆ ಮಾಡಿಬಿಟ್ಟು ಹೋಗ್ಬೇಕೇ ಹೊರತು ಬರಡು ಮಾಡಿ ಬಿಟ್ಟು ಹೋಗೋದಲ್ಲ. ಹಾಗಾಗಿ ಹೆಚ್ಚು ಎಲ್ಲರೂ ಗ್ರಾಮದಲ್ಲಿರ್ತಕ್ಕಂಥವ್ರು ಎಲ್ಲೆಲ್ಲಿ ಅವಕಾಶ ಇರುತ್ತೋ ಅವರೆಲ್ಲರೂ ಕೂಡ ಈ ಒಂದು ಬೋರ್ವೆಲ್ ರೀಚಾರ್ಜ್ ಮಾಡ್ಕೋಬೇಕು. ಮತ್ತು ಸ್ವಾಭಾವಿಕವಾಗಿ ಕಾರ್ಯಕ್ರಮಗಳಿದೆ, ಇವತ್ತು ನರೇಗಾ ಕಾರ್ಯಕ್ರಮ ಇದೆ, ಜಲಾನಯನ ಕಾರ್ಯಕ್ರಮಗಳಿದ್ದಾವೆ, ಹಾಗೆ ಜಲಸಂಜೀವಿನಿ ಅಂತಕ್ಕಂಥ ಕಾರ್ಯಕ್ರಮ ಏನಪ್ಪ ಅಂತಂದರೆ ಮುಖ್ಯವಾಗಿ ನೀರನ್ನು ಸಂರಕ್ಷಣೆ, ಹೆಸರೇ ಹೇಳೋ ಹಾಗೆ ನೀರನ್ನು ಹೆಚ್ಚು ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಹೆಚ್ಚು ಇಂಗ್ಸೋಕ್ಕಂಥದ್ದು ಒಂದು ಪ್ರಯತ್ನಕ್ಕೆ ಈ ಒಂದು ಕಾರ್ಯಕ್ರಮಗಳನ್ನ ರೂಪಿಸಿದ್ದಾರೆ. ದಯವಿಟ್ಟು ಎಲ್ಲ ಸಮುದಾಯದವರು ಹೆಚ್ಚು ವೈಯಕ್ತಿಕ ಕಾಮಗಾರಿಗಳಿರ್ಬೋದು ಅಥವಾ ಸಾಮೂಹಿಕ ಕಾಮಗಾರಿಗಳಿರ್ಬೋದು, ಅವನ್ನು ಹೆಚ್ಚು ತಗೊಂಡು ಅವನ್ನ ಅನುಷ್ಠಾನ ಮಾಡಿ, ಅನುಷ್ಠಾನ ಮಾಡೋದಲ್ಲ, ಬರೀ ಒಂದು ಚೆಕ್ ಡ್ಯಾಮ್ ಕಟ್ಟೋದೇ ಅಲ್ಲ, ಅದನ್ನು ಉಸ್ತುವಾರಿನೂ ಕೂಡ ಮಾಡಬೇಕು. ಮುಂದಿನ ದಿನಗಳಲ್ಲಿ ಅದು ಹಾಳಾಗದೇ ಇರೋ ಥರ ಅಥವಾ ಅದು ಡ್ಯಾಮೇಜ್ ಆಗದೆ ಇರೋ ಥರ. ಇವಾಗ ಬೋರ್ವೆಲ್ ಆಗಿ ಎಷ್ಟೋ ನೋಡ್ತೀವಿ ಕಾರ್ಯಕ್ರಮಗಳಲ್ಲಿ, ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಅನುದಾನ ಸಿಕ್ತು, ಒಂದು ಆ್ಯಕ್ಟಿವಿಟಿ ಮಾಡ್ತೀರ, ಅದು ಫೋಟೋ ಆದಮೇಲೆ ಇಮ್ಮಿಡಿಯೇಟಾಗಿ ಅದನ್ನು ಬಳಕೆನೇ ಬೇರೆ ಥರ ಆಗಿರುತ್ತೆ.
ಹೌದು.
ದಯವಿಟ್ಟು ಅದನ್ನು ಮೇಂಟೆನೆನ್ಸ್ ಮಾಡೋದಿದೆಯಲ್ಲ, ಅದು ಮೇಂಟೆನೆನ್ಸ್ ಮಾಡಿದಾಗ ನಮಗೆ ಅನುಕೂಲ, ರೈತರಿಗೆ ಅನುಕೂಲ, ನಮ್ಮ ಭೂಮಿಗಳಿಗೆ, ನಮ್ಮ ವ್ಯವಸಾಯಕ್ಕೆ. ಎಷ್ಟೋ ನಾವು ಇವತ್ತು ಗ್ರಾಮೀಣ ವಲಯದಲ್ಲಿ ಮಾಡ್ತಕ್ಕಂಥ ಪ್ರತಿಯೊಂದು ಚಟುವಟಿಕೆಗಳು, ಒಂದು ಬದು ಹಾಕೋದಿರ್ಬೋದು, ಒಂದು ಬೋರ್ವೆಲ್ ರೀಚಾರ್ಜ್ ಮಾಡೋದಿರ್ಬೋದು, ಅಥವಾ ಒಂದಷ್ಟು ಮರಗಿಡಗಳು ಬೆಳೆಸೋದಿರ್ಬೋದು, ನೇರ ಫಲಶ್ರುತಿಗಳಿಗಿಂತ ನೇರವಾಗಿ ಅನುಕೂಲ ಆಗೋದಕ್ಕಿಂತ ಹೆಚ್ಚಿನದಾಗಿ ಪರೋಕ್ಷವಾಗಿ ನಮ್ಮ ಪಾರಿಸರಿಕವಾಗಿ ಪರಿಸರದಲ್ಲಿ ಎಷ್ಟೋ ಬದಲಾವಣೆಗಳನ್ನ ತರ್ತಾ ಇರುತ್ತೆ. ಹಂಗಾಗಿ ಕೇವಲ ಆ್ಯಕ್ಟಿವಿಟಿ ಮಾಡ್ತೀವಿ, ದುಡ್ಡು ಬಂತು ಮುಚ್ಚಾಕ್ತೀವಿ ಅನ್ನೋದಲ್ಲ, ಅದನ್ನು ಸುಸ್ಥಿರವಾಗಿ ಇರೋವರೆಗೂ ಬಳಸ್ಕೊಂಡು ಹೋಗ್ಬೇಕು. ಅದು ಆ ರೀತಿ ತಾವೆಲ್ಲರೂ ಮನಸ್ಸು ಮಾಡಬೇಕು. ಎಲ್ಲರೂ ಕೂಡ ಸಮುದಾಯ ಇದರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಪ್ರತಿಯೊಬ್ಬರು ಕೂಡ ಈ ಒಂದು ಜಲ ಮರುಪೂರ್ಣ ಮಾಡೋದ್ರಲ್ಲಿ ಎಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ಕೋರ್ಕೊತೀನಿ. ನಮಸ್ಕಾರ.
ಅಂದರೆ ಸರ್, ಈಗ ಈ ಒಂದು ಏನು ಈಗ ಒಂದು ಒಂದು ಗ್ರಾಮದಲ್ಲಿ ಒಂದು 100 ಬೋರ್ವೆಲ್ ಇರ್ತವೆ ಅಂದ್ಕೊಳ್ಳಿ ಸರ್. ಯಾವುದೋ ಒಂದು ಹಳ್ಳಿ, ಆ ಒಂದು ಹಳ್ಳಿಲಿ ಒಂದು 100 ಬೋರ್ವೆಲ್ ಇರ್ತವೆ. ಈಗ ಒಂದೊಂದು ಬೋರು ಈ ಬರಗಾಲ ಬಂದಂಥ ಸಂದರ್ಭದಲ್ಲಿ ಅಥವಾ ಬೇಸಿಗೆ ಕಾಲ ಬಂದಂಥ ಸಂದರ್ಭದಲ್ಲಿ ಒಂದೊಂದು ಬೋರ್ವೆಲ್ ಫೇಲ್ ಆಗುವಂಥದ್ದು ಅಂಥ ಸಂದರ್ಭ ಬಂದ ಸಂದರ್ಭದಲ್ಲಿ ಆಯಾ ರೈತರುಗಳು, ಅಂದರೆ ಈಗ ನೀರು ಸಫಿಷಿಯೆಂಟ್ ಬರ್ತಾ ಇದೆ ಅಂತ ರೈತರುಗಳು ಆರಾಮಾಗಿ ಅವರೇನೋ ಜಲ ಮರುಪೂರಣ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇರಲ್ಲ. ಆದರೆ ಈ ಒಂದು ಸಮುದಾಯ ನೀವು ಹೇಳಿದ್ರಲ್ಲ, ಸಮುದಾಯವಾಗಿ ಮಾಡ್ಕೊಂಡ್ರೆ ಎಲ್ಲ ಜಲ ಮರುಪೂರಣ ಅನುಕೂಲ ಆಗುತ್ತೆ, ಎಲ್ರಿಗೂ ಅನುಕೂಲ ಆಗುತ್ತೆ ಅಂತೇಳಿ ಆ ಉದ್ದೇಶದಿಂದ ಹೇಳುವಂಥದ್ದು ನೋಡಿದ್ರೆ, ಯಾರಿಗೆಲ್ಲ ನೀರು ಕಡಿಮೆ ಆಗುತ್ತೆ, ಯಾರ್ದೆಲ್ಲ ಬೋರ್ ಫೇಲ್ ಆಗ್ತಾ ಇರ್ತೈತೆ, ಅವ್ರು ಇಮ್ಮಿಡಿಯೇಟು ಒಂದು ಜಲ ಮರುಪೂರ್ಣ ಮಾಡ್ಕೊಂಡು ಹೋದ್ರೆ ಒಳ್ಳೇದಲ್ವಾ ಅಂತ.
ಹೌದು, ಖಂಡಿತವಾಗಿಯೂ ಕೂಡ. ಈಗ ಸಮಸ್ಯೆ ಬರೋದಾಗ ಟ್ರೀಟ್ಮೆಂಟ್ ತಗೊಳ್ಳೋದು ಬೇರೆ, ಬೋರ್ವೆಲ್ ನಿಂತೋದಾಗ ಇನ್ನೊಂದು 100 ಅಡಿ ಕೋರ್ಸು ಅಥವಾ ಇನ್ನೊಂದು 200 ಅಡಿ ಕೋರ್ಸು, ಮತ್ತು ರೀಬೋರಿಂಗ್ ಮಾಡು, ಅವಾಗ ಎಷ್ಟು ಸಮಸ್ಯೆ ಆಗುತ್ತೆ, ಹೌದಲ್ವಾ?
ಹೌದು. ಹೌದು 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 ಹೌದು
ಸಮಸ್ಯೆ ಬಂದಾಗ ಅದನ್ನು ಇವಾಗ ರೀಬೋರಿಂಗ್ ಮಾಡಿಸೋದಕ್ಕೆ ಒಂದು 10-12 ದಿನ ಆಗುತ್ತೆ. ಅವಾಗ ಬೆಳೆ ಕೈ ಕೊಟ್ಟರೆ ಯಾರಿಗೆ ಲಾಸು? ನಮಗೆ ಲಾಸು.
ಹೌದು.
ಹಾಗೆ ಸ್ವಲ್ಪ ನಮಗೆ ನೀರಿನ ಪ್ರಮಾಣ ಕಡಿಮೆ ಆಗ್ತಾ ಇದೆ ಅಂತಂದಲೇ ನಾವು ಎಚ್ಚೆತ್ಕೊಬೇಕು. ಮುಂದೆ ಆಗ್ತಕ್ಕಂಥ ಅನಾಹುತನ ನಾವು ಈಗಲೇ ತಡಿಬೇಕು ಅಂದರೆ ಮುಂಚಿತವಾಗಿಯೇ ಈ ಥರ ಮರುಪೂರ್ಣ ರೀಚಾರ್ಜ್ ಮಾಡ್ಕೊಳ್ಳೋದಿರ್ಬೋದು, ಈ ಥರದನ್ನೆಲ್ಲ ನಾವು ಕೈಗೊಳ್ಳಬೇಕಾಗುತ್ತೆ.
ಎಸ್.